Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಚಂದ್ರಗ್ರಹಣ ಮತ್ತು ಹುಣ್ಣಿಮೆ ಒಂದೇ ದಿವಸ ಇರೋದ್ರಿಂದ ನಾವು ಹುಣ್ಣಿಮೆ ಪೂಜೆಯಲ್ಲಿ ಕಳಸದ ಕಾಯಿಯನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು, ಹಾಗೆ ಚಂದ್ರಗ್ರಹಣದಲ್ಲಿ ಸ್ನಾನದ ನಿಯಮಗಳು, ಹಾಗೆಯೇ ಇನ್ನೂ ಹೆಚ್ಚಿನ ಮಟ್ಟದ ಒಂದು ವಿಚಾರಗಳನ್ನು ನಾನು ಇವತ್ತು ನಿಮಗೆ ಒಂದು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ಮೊದಲು ಹುಣ್ಣಿಮೆ ಪೂಜೆಯ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ನಮಗೆ ಗ್ರಹಣ ಪ್ರಾರಂಭವಾಗುವಂಥದ್ದೇ ಏಳನೇ ತಾರೀಕು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತು ನಿಮ್ ಐವತ್ತ ಎಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಸೆಪ್ಟೆಂಬರ್ ಎಂಟು ಅಂದರೆ ಸೋಮವಾರ ಬೆಳಗ್ಗೆ ರಾ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಆಗಿದ್ದಾಗ ನಾವು ಈಗ ಹುಣ್ಣಿಮೆ ಪೂಜೆ ಯಾವಾಗ ಪ್ರಾರಂಭ ಮಾಡಬೇಕು, ಹಾಗೆ ಯಾವಾಗ ಮುಕ್ತಾಯ ಮಾಡಬೇಕು, ಕಳಸದ ಕಾಯಿಯನ್ನು ಏನು ಮಾಡಬೇಕಪ್ಪ ಅಂತಂದರೆ, ಹುಣ್ಣಿಮೆ ಬಗ್ಗೆನೂ ಈಗಾಗಲೇ ಸಮಯ ತಿಳಿಸ್ಕೊಟ್ಟಿದ್ದೇನೆ. ಏಳನೇ ತಾರೀಕು ಭಾನುವಾರ ಬೆಳಗಿನ ಜಾವ ಒಂದು ಗಂಟೆ ನಲವತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು ಭಾನುವಾರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಭಾನುವಾರ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷ ತುಂಬ ಸೂಕ್ತವಾದ ಸಮಯ ಪೂಜೆ ಮಾಡೋದಕ್ಕೆ. ಅದು ಆ ಒಂದು ಸಮಯ ತಪ್ಪಿದಲ್ಲಿ ಅದರ ನಂತರದ ಸಮಯವೂ ಕೂಡ ಕೊನೆಯ ಪಕ್ಷದಲ್ಲಿ ಎಷ್ಟೇ ಲೇಟ್ ಆದರೂ ಕೂಡ ಒಂದು ಹತ್ತು ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆಯೇ ಪೂಜೆಯಲ್ಲಿ ಆದಷ್ಟು ಅವತ್ತಿನ ದಿವಸ ಪ್ರಸಾದ ಅಂತ ಬಂದಾಗ ಹಾಲು ಹಣ್ಣು ಅಷ್ಟೇ ಇಟ್ಟರೆ ಒಳ್ಳೆಯದು. ಅಥವಾ ನೀವೇನಾದರೂ ವಿಶೇಷವಾಗಿ ಸಜ್ಜಿಗೆ, ಸಿಹಿ ಸಜ್ಜಿಗೆ, ಯಾಕಂದರೆ ಎಲ್ಲರನ್ನೂ ಪೂಜೆ ಮಾಡ್ಕೊಳ್ತಾ ಇರ್ತೀರಿ ಅವತ್ತಿನ ದಿವಸ, ಹಾಗಾಗಿ ಸಿಹಿ ಸಜ್ಜಿಗೆ ಏನಾರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾಗ ನೀವು ಆ ಆ ಒಂದು ಸಮಯಕ್ಕೆ ಖಾಲಿಯಾಗುವ ರೀತಿಯಲ್ಲಿ ನೀವು ಪ್ರಸಾದವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಕಾರಣ ಏನಪ್ಪ ಅಂತಂದರೆ ನಮಗೆ ಚಂದ್ರಗ್ರಹಣ ಪ್ರಾರಂಭವಾಗೋದಕ್ಕೂ ಒಂಬತ್ತು ಗಂಟೆ ಮುಂಚೆನೇ ನಾವು ಏನನ್ನೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಆದಷ್ಟು ಅದು ಸೂತಕದ ಮಧ್ಯಾಹ್ನದ ಸಮಯ ಅಂತ ಅದು ಯಾವ ಸಮಯ ಬರುತ್ತೆ ಅಂದರೆ, ಈಗ ನಮಗೆ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ಐವತ್ತೆಂಟು ನಿಮಿಷಕ್ಕೆ ಗ್ರಹಣ ಪ್ರಾರಂಭವಾಗುತ್ತೆ ಅಂದರೆ ನಮಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷಕ್ಕೇ ನಮಗೆ ಗ್ರಹಣದ ಸೂತಕದ ಅವಧಿ ಪ್ರಾರಂಭವಾಗ್ಬಿಡುತ್ತೆ. ಹಾಗಾಗಿ ಹನ್ನೆರಡು ಗಂಟೆ ನಂತರದಲ್ಲಿ ನಾವು ಏನನ್ನೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಸೊ ನೀವೇನು ಮಾಡಬೇಕು ಅಂದರೆ ಆದಷ್ಟು ಅಷ್ಟರೊಳಗೆ ನೀವು ಊಟವನ್ನು ಸಹ ನೀವು ಮುಗಿಸ್ಕೋಬೇಕಾಗತ್ತೆ. ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದ ಒಳಗೇನೆ ಸಾಧ್ಯವಾದಷ್ಟು ನೀವು ಊಟವನ್ನು ಸಹ ಮಾಡಿಕೊಳ್ಳುವುದು ಒಳ್ಳೆಯದು. ಅದರ ನಂತರದಲ್ಲಿ ನೀವು ಖಾಲಿ ಹೊಟ್ಟೆ ಖಾಲಿ ಇರಬೇಕು. ಹಾಗೆಯೇ ಆದಷ್ಟು ಗರ್ಭಿಣಿಯರು, ಬಾಣಂತಿಯರು, ಈಗ ಅವಲೇ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ಮಾಹಿತಿ ಕೊಟ್ಬಿಟ್ಟಿದ್ದೇನೆ, ಅವರು ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಹೇಗಿರಬೇಕು ಅಂತೇಳಿ. ಹಾಗಾಗಿ ಹಾಗಾಗಿ ನೀವು ಹುಣ್ಣಿಮೆ ಪೂಜೆನ ನೀವು ಭಾನುವಾರ ಬೆಳಗ್ಗೆ ಮಾಡ್ಕೊಂಡಿರ್ತೀರಿ. ಆಗ ಮಾಡ್ಕೊಂಡಿರೋ ಅಂಥ ಸಂದರ್ಭದಲ್ಲೇ ನೀವು ದೀಪ ಎಲ್ಲ ಹಚ್ಚಿ ಮಂಗಳಾರತಿ ಎಲ್ಲ ಆದ ನಂತರದಲ್ಲಿ ದೇವರ ಮನೆ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡುವಂಥ ಸಂದರ್ಭದಲ್ಲಿ ಕಳಸದ ಮೇಲೆ ಹಾಗೆಯೇ ದೇವರ ಮೇಲೆ ಎಲ್ಲ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ದರ್ಬೆಯನ್ನು ಇಟ್ಬಿಟ್ಟು ನೀವು ಆ ಒಂದು ಡೋರನ್ನು ಕ್ಲೋಸ್ ಮಾಡಿ ಅಥವಾ ಕರ್ಟನನ್ನು ಹಾಕ್ಬಿಡಿ.
ಈಗ ಒಂದು ಪಕ್ಷದಲ್ಲಿ ನಿಮಗೆ ದರ್ಬೆ ಸಿಗದೆ ಹೋದಾಗ ಗರಿಕೆ ಇರುತ್ತೆ, ಆಮೇಲೆ ತುಳಸಿ ಇರುತ್ತೆ, ತುಳಸಿಯನ್ನು ಕೂಡ ಇಡ್ಬೋದು. ಹಾಗಾಗಿ ಆದಷ್ಟು ತುಳಸಿ ದಳಗಳನ್ನು ಕೂಡ ನೀವು ದೇವರ ಮೇಲೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇಟ್ಬಿಟ್ಟು ದೇವರ ಮನೆಯನ್ನು ಕ್ಲೋಸ್ ಮಾಡಿಬಿಡಿ. ಅದರ ನಂತರದಲ್ಲಿ ನೀವು ಏನನ್ನು ಕೂಡ ಮಾಡೋದಕ್ಕೆ ಬರೋದಿಲ್ಲ. ನೀವು ದೇವರ ಪೂಜೆ ಯಾವಾಗ ಮಾಡಬೇಕು ಅಂತಂದರೆ ಸೋಮವಾರ ಬೆಳಗ್ಗೆ ನೀವು ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಪೂಜಾ ವಸ್ತುಗಳನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು. ಈಗ ಅದ್ರ ಬಗ್ಗೆ ನಾನು ಮೊದಲು ನಿಮ್ಗೆ ಹುಣ್ಣಿಮೆ ಬಗ್ಗೆ ಹೇಳ್ತಾ ಇದ್ದೆ. ಹುಣ್ಣಿಮೆ ನೀವು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ದೇವರ ಮನೆ ಕ್ಲೋಸ್ ಮಾಡ್ತಿರಲ್ಲ, ಆ ಒಂದು ಸಂದರ್ಭದಲ್ಲೇ ಅಡುಗೆ ಮನೆಯಲ್ಲಿ ಕೂಡ ಯಾವೆಲ್ಲ ಧಾನ್ಯಗಳಿರುತ್ತೋ ಎಲ್ಲದ್ರ ಮೇಲೂ ಕೂಡ ದರ್ಬೆ, ತುಳಸಿ ಅಥವಾ ಗರಿಕೆ ಏನಾದರೂ ಸರಿನೇ ಎಲ್ಲದಕ್ಕೂ ಕೂಡ ಹಾಕಿಟ್ಬಿಡಿ. ಆಮೇಲೆ ಕುಡಿಯುವ ನೀರಿಗೂ ಹಾಕಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಕುಡಿಯುವ ನೀರನ್ನು ನೀವು ಪದೇ ಪದೇ ಗ್ರಹಣದ ಸಮಯದಲ್ಲಿ ಮುಟ್ಟಿದಾಗ ಅದು ಮತ್ತೆ ನಮಗೆ ಉಪಯೋಗಿಸೋಕ್ಕೆ ಬರೋದಿಲ್ಲ. ನಾವು ಅದು ನಂತರದ ಅದು ಗ್ರಹಣ ಬಿಟ್ಟ ನಂತರದಲ್ಲಿ ಎಲ್ಲವನ್ನು ಖಾಲಿ ಮಾಡಿ ಮತ್ತೊಮ್ಮೆ ಹೊಸದಾಗಿ ತುಂಬ್ಕೋಬೇಕಾಗುತ್ತದೆ. ಆ ಆ ಒಂದು ಸಂದರ್ಭ ಆಗಿದ್ದಾಗ ನೀವು ಏನು ಮಾಡಬೇಕು ಅಂತಂದರೆ, ನೀವು ಎಷ್ಟು ಉಪಯೋಗಿಸ್ತೀರೋ ಅಷ್ಟರ ಮಟ್ಟಕ್ಕೆ ನೀವು ತೆಗೆದು ಅದಕ್ಕೂ ಕೂಡ ಗರಿಕೆ ಹಾಕಿಡಬೇಕು. ಹಾಗೆ ಸ್ಟೋರೇಜ್ ಸ್ಟೋರ್ ಎಷ್ಟು ಮಾಡಿಟ್ಕೊಳ್ತೀರ ನೀರು, ಅದಕ್ಕೂ ಕೂಡ ಸ್ವಲ್ಪ ಗರಿಕೆ ದರ್ಬೆಯನ್ನು ಹಾಕಿಡಿ. ಆಮೇಲೆ ವಾಟರ್ ಟ್ಯಾಂಕ್ ಇರುತ್ತೆ ಹೊರಭಾಗದಲ್ಲಿ, ಅದಕ್ಕೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ದರ್ಬೆಯನ್ನು ಹಾಕಿಡಿ. ಈ ರೀತಿಯಾಗಿ ಎಲ್ಲೆಲ್ಲಿ ನೀವು ಏನೆಲ್ಲ ಸ್ಟೋರೇಜ್ ಮಾಡ್ತೀರೋ, ಹಣ್ಣುಗಳಾಗಿರ್ಬೋದು, ಹಾಲು, ಏನೆಲ್ಲ ವಸ್ತುಗಳಿರುತ್ತೋ, ಸ್ವಲ್ಪ ತರಕಾರಿ ಎಲ್ಲದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಮಟ್ಟಿಗಾದ್ರೂ ಒಂದು ದರ್ಬೆ, ಹೂ, ಗರಿಕೆ ಅಥವಾ ತುಳಸಿ ದಳಗಳನ್ನು ಹಾಕಿಡುವುದು ತುಂಬಾ ಒಳ್ಳೆಯದು. ಹಾಗೆಯೇ ಪೂಜೆ ಅಂತ ಬಂದಾಗ ಈಗ ಹುಣ್ಣಿಮೆಗೆ ನಾವು ಕಾಯಿಯನ್ನು ಬದಲಾವಣೆ ಮಾಡೋದೇ ಇಲ್ಲ. ನಾವು ಅಮಾವಾಸ್ಯೆಗೊಮ್ಮೆ ಮಾತ್ರ ಕಾಯಿಯನ್ನು ಬದಲಾವಣೆ ಮಾಡುವಂಥದ್ದು. ಹುಣ್ಣಿಮೆ, ಶುಕ್ರವಾರ, ಶನಿವಾರ ಅಲ್ಲ ಶುಕ್ರವಾರ, ಮಂಗಳವಾರ, ಮನೆ ದೇವರ ಒಟ್ಟಿನಲ್ಲಿ ಮನೆ ದೇವರ ವಾರ ಯಾವತ್ತಿರುತ್ತೋ ಅವತ್ತು ಮಾತ್ರ ನಾವು ಕಳಸವನ್ನು ಬದಲಾಯಿಸ್ತೇವೆ ವಿನಃ ಕಾಯಿಯನ್ನು ಬದಲಾವಣೆ ಮಾಡೋದಿಲ್ಲ. ಅಮಾವಾಸ್ಯೆಯಲ್ಲಿ ಮಾತ್ರ ನಾವು ಕಾಯಿಯನ್ನು ಬದಲಾವಣೆ ಮಾಡ್ತೇವೆ. ಆಗಿದ್ದಾಗ ನಾವು ಈ ಈ ಒಂದು ಗ್ರಹಣದಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ನಾವು ಕಾಯಿಯನ್ನು ಬದಲಾವಣೆ ಮಾಡಲೇಬೇಕಾಗುತ್ತದೆ. ಯಾವಾಗ ಅಂತಂದರೆ ಸೋಮವಾರ, ನಮಗೆ ಸೋಮವಾರ ಬೆಳಗ್ಗೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ನಮಗೆ ಇದು ಗ್ರಹಣ ಮುಗ್ದು ಹೋಗೋದ್ರಿಂದ ನಾವು ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆ ಶುದ್ಧಿ ಮಾಡುವಂಥ ಸಂದರ್ಭದಲ್ಲಿ ಆ ನೆಲ ಒರೆಸುವ ನೀರಿಗೆ ಆದಷ್ಟು ಸ್ವಲ್ಪ ಉಪ್ಪು, ಅರಿಶಿಣದ ಪುಡಿ ಮತ್ತು ಹಸುವಿನ ಗಂಜಲವನ್ನು ಹಾಕಿ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಬಾಗಿಲನ್ನು ಕೂಡ ಶುದ್ಧಿ ಮಾಡಿಕೊಂಡು ಬಾಗಿಲಿಗೂ ಕೂಡ ನೀವು ಹಸುವಿನ ಗಂಜಲ ಹಾಕಬೇಕು. ಎಲ್ಲವನ್ನು ಹಾಕಿ ಶುದ್ಧಿ ಮಾಡಿಕೊಂಡು ರಂಗೋಲಿ ಹಾಕಿ ನಂತರದಲ್ಲಿ ನೀವು ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡ್ಕೋಬೇಕು. ಪ್ರತಿಯೊಬ್ಬರು ಮನೆಯಲ್ಲಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ತಲೆಗೆ ಸ್ನಾನ ಮಾಡ್ಕೋಬೇಕು. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಿರುವಂಥವರು, ಬಾಣಂತಿಯರು, ಗರ್ಭಿಣಿಯರು, ಪುಟ್ಟ ಮಕ್ಕಳು ಬಿಸಿ ನೀರಿನಲ್ಲಿ ಸ್ನಾನ ಮಾಡ್ಕೋಬೇಕು. ಗ್ರಹಣದ ಸಮಯದಲ್ಲಿ ಆದಷ್ಟು ತಣ್ಣೀರನ್ನೇ ಉಪಯೋಗಿಸ್ಕೋಬೇಕು. ಬೇರೆ ಈಗ ಹೇಳಿದ್ನಲ್ಲ, ಆ ಒಂದು ಸಂದರ್ಭ ಇದ್ದಾಗ ಬಿಸಿ ನೀರನ್ನು ಉಪಯೋಗಿಸ್ಕೊಳ್ಳೋದು ಸೂಕ್ತ. ನಂತರದಲ್ಲಿ ತಲೆಗೆಲ್ಲ ಸ್ನಾನ ಮಾಡಿ ಆಮೇಲೆ ನೀವು ದೇವರ ದೇವರ ಮನೆಗೆ ಬಂದು ಪ್ರತಿ ಒಂದು ವಸ್ತುಗಳನ್ನು ತೆಗಿಬೇಕು. ದೇವರ ವಿಗ್ರಹವನ್ನು ತೆಗಿಬೇಕು, ಕಳಸವನ್ನು ವಿಸರ್ಜನೆ ಮಾಡಬೇಕು. ಎಲ್ಲವನ್ನೂ ತೆಗೆದು ದೇವರ ಮನೆ ಶುದ್ಧಿ ಮಾಡಿಕೊಂಡು, ಶುದ್ಧಿ ಮಾಡುವ ಸಂದರ್ಭದಲ್ಲಿ ನೀರಿಗೆ ಹಸುವಿನ ಗಂಜಲವನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ನೀ ಅದು ದೇವರ ಮನೆ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ವಿಗ್ರಹ ಎಲ್ಲವನ್ನೂ ಶುದ್ಧಿ ಮಾಡಿಕೊಂಡು ಹೊಸದಾಗಿ ಪೂಜೆಯನ್ನು ಮಾಡಿಕೊಂಡು ಹೊಸದಾಗಿ ಕಳಸ ಇಡಬೇಕು. ಕಳಸಕ್ಕೂ ಕೂಡ ಹೊಸದಾಗಿಯೇ ಕಾಯಿಯನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತದೆ. ಗ್ರಹಣ ಯಾಕಂದರೆ ಗ್ರಹಣ ಹಿಡಿದಿರುತ್ತಲ್ವ, ಹಾಗಾಗಿ ಆ ಕಾಯಿಯನ್ನು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೀವು ನಂತರದ ದಿವಸದಲ್ಲಿ, ಅದು ಸೋಮವಾರನೇ ಆಗಿರ್ಬೋದು, ನೀವು ಅದು ವಾರ ಅಲ್ವಲ್ಲ ಅನ್ಕೋಬೋದು, ಆದರೂ ಕೂಡ ಗ್ರಹಣ ಬಿಡೋದ್ರಿಂದ ನಾವು ಆ ಸಮಯದಲ್ಲಿ ಹೊಸ ಕಾಯಿಯನ್ನು ಇಟ್ಟು ನಾವು ಹೊಸದಾಗಿ ಪೂಜೆಯನ್ನು ಮಾಡಿಕೊಂಡು ಒಂದು ಸರಳವಾಗಿ ಒಂದು ಪ್ರಸಾದ ಮಾಡ್ಕೊಳ್ಳಿ. ಅಥವಾ ಹಾಲನ್ನೇ ಇಟ್ಟು ನೀವು ಹಾಲು ಹಣ್ಣನ್ನು ಇಟ್ಟು ನೀವು ಪ್ರಸಾದ ಇಟ್ಟು ದೇವರಿಗೆ ನೈವೇದ್ಯ ಮಾಡಿ ಮಂಗಳಾರತಿಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಈಗ ಹುಣ್ಣಿಮೆ ಪೂಜೆಯನ್ನು ತಿಳ್ಕೊಂಡ್ರಿ. ಈಗ ನಾನು ಇನ್ನೂ ಕೆಲವೊಂದು ಮಾಹಿತಿಗಳನ್ನ ಕೊಡಬೇಕು. ಏನಪ್ಪ ಅಂತಂದರೆ, ಈಗ ಆದಷ್ಟು ನಾವು ಸ್ನಾನದ ನಿಯಮಗಳು ಹೇಗಿರಬೇಕಪ್ಪ ಅಂತಂದರೆ, ಸ್ನಾನವನ್ನು ನಾವು ಪ್ರಾರ ಗ್ರಹಣದ ಪ್ರಾರಂಭದಲ್ಲಿ ಮಾಡುವಂಥ ಸ್ನಾನಕ್ಕೆ ಸ್ಪರ್ಶ ಸ್ನಾನ ಅಂತ ಕರಿತೇವೆ. ಅಂದರೆ ಗ್ರಹಣ ಬಿಟ್ಟ ನಂತರ ಸ್ನಾನಕ್ಕೆ ಮೋಕ್ಷ ಸ್ನಾನ ಅಂತ ಕರಿತೇವೆ. ಈ ಗ್ರಹಣ ಪ್ರಾರಂಭವಾಗೋದಕ್ಕಿಂತ ಮುಂಚೆನೇ ಏನು ಮಾಡ್ತಾರೆ, ಎಲ್ಲರೂ ಕೂಡ ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ತಾರೆ. ಗ್ರಹಣ ಹಿಡಿದಿರುವಂಥ ಸಮಯದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ಳುವಂಥದ್ದು, ತಣ್ಣೀರನ್ನೇ ಸ್ನಾನ ಮಾಡುವಂಥದ್ದು. ಆದರೆ ಯಾರು ಮಾಡಬೇಕು ಅಂದರೆ ಆರೋಗ್ಯವಾಗಿರುವಂಥವ್ರು ಮಾತ್ರ ತಣ್ಣೀರನ್ನು ಸ್ನಾನ ಮಾಡಬೇಕು. ಮಿಕ್ಕಿರೋಂಥ ಎಲ್ಲರೂ ಗರ್ಭಿಣಿಯರು, ಬಾಣಂತಿಯರು, ಪುಟ್ಟ ಮಕ್ಕಳು, ವಯಸ್ಸಾದಂಥವರು, ಆರೋಗ್ಯದಲ್ಲಿ ಏರುಪೇರಿರುವಂಥವರು ಬಿಸಿ ನೀರನ್ನು ಉಪಯೋಗಿಸ್ಕೋಬಹುದು. ಮಾಡಿಕೊಂಡು ಧ್ಯಾನ ಮಾಡಬೇಕು. ಹಾಗೆ ಗರ್ಭಿಣಿಯರು, ಬಾಣಂತಿಯರು ಏನಪ್ಪ ಅಂತಂದರೆ ಆ ಒಂದು ಸಮಯದಲ್ಲಿ ನಿದ್ದೆಯನ್ನು ತಪ್ಪಿಸಬೇಕಾಗುತ್ತದೆ. ಆದರೆ ಇದು ನಮ್ಗೆ ಏನಾಗುತ್ತೆ ಅಂತಂದರೆ, ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಹಿಡಿದಿರುವಂಥದ್ದು ಬೆಳಗ್ಗೆ ಒಂದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಮುಗಿಯೋದ್ರಿಂದ ನಾವು ಆ ಸಮಯದಲ್ಲಿ ನಿದ್ದೆಗೆಡುವುದಕ್ಕಾಗೋದಿಲ್ಲ. ಆದರೂ ಕೂಡ ನಾನು ನಿಮ್ಗೆ ಏನು ಸಲಹೆ ಕೊಡ್ತೀನಿ ಅಂತಂದರೆ, ನೀವು ಮಲಗುವುದಕ್ಕಿಂತ ಮುಂಚೆನೇ ಆದಷ್ಟು ಒಂದು ಸಂತಾನ ಗೋಪಾಲ ಮಂತ್ರವನ್ನು ಹೇಳಿಕೊಳ್ಳುವುದು ತುಂಬಾ ಒಳ್ಳೆಯದು. ಅದು ನಾನೀಗ ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೇನೆ. ಅದು ನೀವು ಬರೆದಿಟ್ಕೊಂಡು ನೀವು ಒಂದು ಎರಡರಿಂದ ಮೂರು ಬಾರಿನಾದರೂ ನೀವು ಆ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ನೀವು ಎಷ್ಟು ಎಲ್ಲಿವರೆಗೂ ಎಚ್ಚರವಾಗಿರ್ತೀರೋ ಅಲ್ಲಿವರೆಗೂ ನೀವು ಆ ಮಂತ್ರವನ್ನು ಹೇಳ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅದು ಮಗುವಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಆದಷ್ಟು ಆ ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆಯೇ ಚಂದ್ರಗ್ರಹಣದ ಸಮಯದಲ್ಲಿ ಹೇಳಿಕೊಳ್ಳುವಂಥ ಮಂತ್ರವನ್ನು ಕೂಡ ನಾನು ಈಗ ಡಿಸ್ಪ್ಲೇ ಮೇಲೆ ಎರಡನ್ನೂ ಕೂಡ ಹಾಕಿರ್ತೇನೆ. ಆ ಎರಡನ್ನೂ ಕೂಡ ನೀವು ಹೇಳ್ಕೊಳ್ಳೋದು ಒಳ್ಳೆಯದು. ಈಗ ಚಂದ್ರಗ್ರಹಣ ಪ್ರಾರಂಭ ಆಗುವಂಥ ಸಮಯದಲ್ಲಿ ನಾವು ಆ ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಚಂದ್ರಗ್ರಹಣ ಈ ಪ್ರಾರಂಭದಲ್ಲಿ ಮತ್ತು ಮಧ್ಯದಲ್ಲಿ ಹಿಡಿದಿರುವಂಥ ಸಂದರ್ಭದಲ್ಲೂ ಕೂಡ ನಾವು ಈ ಒಂದು ಚಂದ್ರಗ್ರಹಣದ ಶ್ಲೋಕವನ್ನು ಹೇಳ್ಕೋಬೇಕು. ಹಾಗೆ ಗ್ರಹಣ ಬಿಟ್ಟ ನಂತರದಲ್ಲಿ ಕೂಡ ನಾವು ಈ ಒಂದು ಶ್ಲೋಕವನ್ನು ಹೇಳ್ಕೊಂಡು ನಂತರದಲ್ಲಿ ನಾವು ಬೇರೆ ಕೆಲಸಗಳನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಎರಡೂ ಮಂತ್ರವನ್ನು ಕೂಡ ಹಾಕಿದ್ದೇನೆ, ಸಂತಾನ ಗೋಪಾಲದ ಮಂತ್ರವನ್ನು ಮತ್ತು ಚಂದ್ರಗ್ರಹಣದ ಮಂತ್ರ ಎರಡನ್ನೂ ಕೂಡ ಹಾಕಿದ್ದೇನೆ. ಎರಡನ್ನೂ ಕೂಡ ನೀವು ಬರೆದಿಟ್ಕೊಂಡು ಅದನ್ನು ನೀವು ಪಠಣೆ ಮಾಡಿಕೊಳ್ಳುವುದು ಒಳ್ಳೆಯದು. ಅಷ್ಟೇ ಅಲ್ಲದೇ ಎಚ್ಚರವಾಗಿರುವಂಥ ಸಮಯದಲ್ಲಿ ನಾವು ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಗಾಯತ್ರಿ ಮಂತ್ರ, ಚಂದ್ರಗ್ರಹಣದ ಮಂತ್ರ ಇವೆಲ್ಲವನ್ನೂ ಕೂಡ ನಾವು ಹೇಳ್ಕೊಳ್ಳುವುದು ತುಂಬಾ ಒಳ್ಳೆಯದು. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ, ಎಚ್ಚರವಾಗಿರುವಂಥ ಸಂದರ್ಭದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಹೇಳಿಕೊಳ್ಳುವುದು ಒಳ್ಳೆಯದು. ಆರೋಗ್ಯವಾಗಿರುವಂಥವರು ಸಂಪೂರ್ಣವಾಗಿ ಗ್ರಹಣ ಬಿಡೋವರೆಗೂ ಎಚ್ಚರವಾಗಿದ್ದು ಆ ಮಂತ್ರವನ್ನು ಹೇಳಿಕೊಳ್ಳುವುದು ತುಂಬಾ ಒಳ್ಳೆಯದು. ಈಗ ನೀವು ಭಾನುವಾರ ಮಧ್ಯಾಹ್ನದಿಂದನೇ ಉಪವಾಸವನ್ನು ಪ್ರಾರಂಭ ಮಾಡಿರ್ತೀರಿ, ಏನನ್ನು ಕೂಡ ತಿಂದಿರೋದಿಲ್ಲ. ಹಾಗಾಗಿ ಉಪವಾಸವನ್ನು ಯಾವ ಸಮಯದಲ್ಲಿ ಬಿಡಬೇಕು ಅಂತಂದರೆ ಸೋಮವಾರ ಬೆಳಗ್ಗೆ ಪೂಜೆ ಎಲ್ಲ ಮಾಡ್ಕೊಳ್ತೀರಲ್ಲ, ನಂತರದಲ್ಲಿ ನಿಮಗೆ ಇಷ್ಟವಾದ ನೀವು ಆಹಾರವನ್ನು ಸಿದ್ಧತೆ ಮಾಡ್ಕೋಬೋದು. ಆದರೆ ನಾನ್ ವೆಜ್ ತಿನ್ನಬಾರ್ದು.
ಸಸ್ಯಾಹಾರವನ್ನು ಮಾತ್ರ ನೀವು ಸಿದ್ಧತೆ ಮಾಡಿಕೊಂಡು ತಿನ್ನಬೇಕಾಗುತ್ತದೆ. ಹಾಗೆಯೇ ಹನುಮಾನ್ ಚಾಲೀಸನ್ನು ಕೂಡ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ನಿಮಗೆ ಬ ಮತ್ತೊಂದು ಬಹುಮುಖ್ಯವಾದ ಮಾಹಿತಿ ಹೇಳಲೇಬೇಕು. ಏನಪ್ಪ ಅಂತಂದರೆ, ನಾವು ದೇವರ ಮನೆಗೆ ಅಷ್ಟೇ ನಾವು ಪ್ರಾಮುಖ್ಯತೆ ಕೊಡೋದಲ್ಲ, ನಾವು ದುಡ್ಡನ್ನು ಇಟ್ಟಿರುವ ಬೀರುವಿಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕು. ಯಾಕಂತಂದರೆ ಬೀರುವಿನಲ್ಲಿ ಶುಕ್ರನ ಅನುಗ್ರಹ ತುಂಬಾ ಇರುತ್ತೆ. ಹಾಗಾಗಿ ನಾವು ಬೀರುವನ್ನು ಓಪನ್ ಮಾಡಿ ಬಿಡಬಾರ್ದು. ಆ ಸಂದರ್ಭದಲ್ಲಿ ಆದಷ್ಟು ದುಡ್ಡನ್ನು ಇಟ್ಟಿರ್ತೇವೆ, ನಮಗೆ ಇಂಪ ನಮಗೆ ಅಮೂಲ್ಯವಾದ ವಸ್ತುಗಳನ್ನೆಲ್ಲ ಇಟ್ಟಿರ್ತೇವೆ, ಕಾಗದ ಪತ್ರ ಇಟ್ಟಿರ್ತೇವೆ, ಪುಟ್ಟ ಪುಟ್ಟ ವಿಗ್ರಹಗಳನ್ನೆಲ್ಲ ಇಟ್ಕೊಂಡಿರ್ತೇವೆ. ಏನಾದರೂ ಒಂದು ವಿಶೇಷವಾಗಿ ನಾವು ಅಮೂಲ್ಯವಾದ ವಸ್ತುಗಳನ್ನು ಇಡ್ತೇವೆ. ಹಾಗಾಗಿ ಅದು ನಮಗೆ ಲಕ್ಷ್ಮೀ ವಾಸ ಆಗಿರೋದ್ರಿಂದ ನಾವು ಆದಷ್ಟು ಬೀರುವನ್ನು ಗ್ರಹಣದ ಸಮಯದಲ್ಲಿ ಕ್ಲೋಸ್ ಮಾಡುವುದು ಒಳ್ಳೆಯದು. ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಆ ಬೀರುವಿನಲ್ಲಿ ಸ್ವಲ್ಪ ದರ್ಬೆ ಅಥವಾ ತುಳಸಿ ದಳ ಏನಾದರೂ ಒಂದು ಇಟ್ಬಿಟ್ಟು ನೀವು ನಂತರದಲ್ಲಿ ಕ್ಲೋಸ್ ಮಾಡಿಬಿಡಿ. ನೀವೇನಾದರೂ ಓಪನ್ ಮಾಡಿದ್ದೇ ಆದಲ್ಲಿ ಹಣದ ಖರ್ಚು ಹೆಚ್ಚಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಅದನ್ನು ಕ್ಲೋಸ್ ಮಾಡಿಬಿಡಿ. ಪ್ರತಿಯೊಬ್ಬರು ಕೂಡ ಗ್ರಹಣ ಬಿಡುವಂಥ ಸಮಯದಲ್ಲಿ, ಅಂದರೆ ಅದಕ್ಕೆ ಮೋಕ್ಷ ಕಾಲ ಅಂತಾರೆ, ಬಿಡುವಂಥ ಬಿಡುವಂಥ ಸಂದರ್ಭದಲ್ಲಿ ಅಂದರೆ ನೀವು ಎದ್ದಾಗ ನೀವು ಸ್ನಾನವನ್ನು ಮಾಡಲೇಬೇಕಾಗುತ್ತದೆ. ಅದನ್ನು ನಾವು ತಪ್ಪಿಸೋದಕ್ಕೆ ಆಗೋದೇ ಇಲ್ಲ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಚಂದ್ರಗ್ರಹಣದ ಸಮಯದಲ್ಲಿ ಹುಣ್ಣಿಮೆ ಪೂಜೆ ಹೇಗಿರಬೇಕು, ಕಳಸದ ಕಾಯಿಯಿಂದ ಹಿಡಿದು ಸ್ನಾನದ ನಿಯಮದಿಂದ ಹಿಡಿದು ಗರ್ಭಿಣಿಯರು ಮತ್ತು ಪ್ರತಿಯೊಬ್ಬರು ಕೂಡ ಹೇಳಿಕೊಳ್ಳುವಂಥ ಮಂತ್ರ ಎಲ್ಲ ಪ್ರತಿಯೊಂದು ವಿಚಾರಗಳ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಹೆಚ್ಚಿನ ಒಂದು ವಿಚಾರ ಬೇಕು ಅಂದರೆ ನನಗೆ ಖಂಡಿತ ಮೆಸೇಜ್ ಮಾಡಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.